ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸನ್ನಿಧಿಗೆ ಶರಣಾದೆ, ಶಾಂತಿ ಸಿದ್ಧಿ ಸೌಭಾಗ್ಯಗಳೆಲ್ಲವ, ಶಾಂತಿ ಸಿದ್ಧಿ ಸೌಭಾಗ್ಯಗಳೆಲ್ಲವ, ಗಂಧರ್ವ ಗಣಪತಿ ನೀನೇ, ಗಂಧರ್ವ ಗಣಪತಿ ನೀನೇ, ಪ್ರಭೋ ಗಣಪತಿ ಪರಿಪೂರ್ಣವಾಗಿ ಅರಸುತ್ತವ ಪ್ರಭೋ ಗಣಪತಿ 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 ಗಣಪತಿ.
ಶನಿದೇವರು, ಹಾಗೆ ವರದರಾಜ ಸ್ವಾಮಿ, ಆಂಜನೇಯ ಸ್ವಾಮಿ, ಇನ್ನೂ ಸುಮಾರು ದೇವ್ರುಗಳು ಕರೆಸಿ ನಾವು ಮೆರವಣಿಗೆ ಮಾಡಿದ್ವಿ. ಆಮೇಲೆ ಇನ್ನೂ ಜನಪದ ಕಲಾವಿದರುಗಳಾದ ಲಿಂಗದ ವೀರರು, ಕರಡಿ ವೇಷಧಾರಿಗಳು, ಇನ್ನೂ ಸುಮಾರು ಕಾರ್ಯಕ್ರಮಗಳು ಮಾಡಿದ್ವಿ. ತುಂಬ ಚೆನ್ನಾಗಿ ಬಂತು. ಆಮೇಲೆ ಭಜನೆಯೂ ಅಷ್ಟೇ ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಆಮೇಲೆ ನಾವೇ ಒಂದು ಅಯ್ಯಪ್ಪ ಸ್ವಾಮಿ ನಾಟಕನೂ ಸಹ ಮಾಡಿದ್ದು, ಪೌರಾಣಿಕ ನಾಟಕನ. ಅದು ಮೂರು ವರ್ಷ ಯಶಸ್ವಿಯಾಗಿ ನಡೆಸ್ತು, ಚೆನ್ನಾಗಿ ಮಾಡಿಕೊಟ್ರು. ಇದಕ್ಕೆಲ್ಲ ಸಹಕಾರ ನಮ್ಮ ಮಸಾಲೆ ಜಯರಾಮ್ ಅಂತೇಳಿ ಶಾಸಕರು, ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ಆಮೇಲೆ ರಮೇಶ್ ಅಂತೇಳಿ ವೀರಣ್ಣಗೌಡರು, ಅವರು ಸಹ ಸಪೋರ್ಟ್ ಮಾಡ್ತಾರೆ. ಅವರ ಮಾರ್ಗದರ್ಶನದಿಂದ, ಆಮೇಲೆ ನಮ್ಮ ಗದ್ದಳ್ಳಿ ಗ್ರಾಮಸ್ಥರ ಮಾರ್ಗದರ್ಶನದಿಂದ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್.
ಎಷ್ಟನೇ ಮಾಲಾಧಾರಣೆ, ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ರಿ ಅದನ್ನ?
ಸ್ವಾಮಿ ಸರ್, ನಾವು ಇವತ್ತು ಈ ವರ್ಷಕ್ಕೆ ಇಪ್ಪತ್ತೆಂಟು ವರ್ಷ, ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತಾರಿಂದ ನಾವು ಮಾಲೆ ಹಾಕ್ಸ್ಕೊಂಬರ್ತಾ ಇದ್ದೀವಿ.
ಪ್ರತಿ ವರ್ಷನೂ ಇದೇ ಥರ ನಡ್ಕೊಂಡು ಹೋಗ್ತಿರುತ್ತಾ?
ಹ್ಞೂ, ಪ್ರತಿ ವರ್ಷ ನಾವು ವಿಶೇಷವಾಗಿ ಏನಾರು ಒಂದು ಕಾರ್ಯಕ್ರಮ ಮಾಡ್ತೀವಿ.
ವಿಶೇಷ
ಒಂದ್ಸಲಿ ಭಜನೆ ಮಾಡ್ಬೋದು, ಒಂದ್ಸಲಿ ನಾಟಕ ಮಾಡ್ಬೋದು, ಇನ್ನೊಂದ್ಸಲಿ ಹರಿಕತೆ ಮಾಡಿಸ್ಬೋದು. ಆ ಥರ ವರ್ಷಕ್ಕೊಂದು ಏನಾರ ವಿಭಿನ್ನವಾಗಿ ಏನಾರ ಮಾಡಿಸ್ತೀವಿ.
ಇವ್
ಒಂದು ಹೋದ ವರ್ಷ ಮಾಡಿಸಿದ್ದೆ ಈ ವರ್ಷ ಮಾಡಿಸಲ್ಲ, ಬೇರೆ ಏನೋ ಚೇಂಜ್ ಮಾಡ್ತೀವಿ.
ಇವತ್ತು ಇವತ್ತು ಭಜನೆ ಇದೆ.
ಇವತ್ತು ಭಜನೆ ಕಾರ್ಯಕ್ರಮ,
ಮತ್ತೆ ದೇವ್ರ ಮೆರವಣಿಗೆಗಳಾಗಿದೆ ರಾಜ್ಯ.
ಮೆರವಣಿಗೆ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮೆರವಣಿಗೆ ನಡೀತು. ಊರಿನ ಊರು ಪ್ರತಿ ಬೀದಿ ಬೀದಿಲೂ ಮೆರವಣಿಗೆ ಮಾಡ್ತೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಭಾಳ ವಿಜೃಂಭಣೆಯಿಂದ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಭಜನಾ ಮಂಡಳಿ ಮತ್ತು ಅಭಿಷೇಕ ಅಲಂಕಾರಗಳಿಂದ ಪ್ರತಿ ವರ್ಷದ ಈ ವರ್ಷವೂ ಭಾಳ ವಿಜೃಂಭಣೆಯಿಂದ ನೆರವೇರಿಸಿ ವರ್ಷ ವರ್ಷದಂತೆ ನೆರವೇರಿಸ್ಕೊಂಡು ಬರ್ತಿದ್ದಾರೆ. ಆದರೂ ಭದ್ರೇಗೌಡರು ಭಾಳ ವಿಶೇಷವಾಗಿ
ಹ್ಮ್
ತುಂಬ ವಿಜೃಂಭಣೆಯಿಂದ ನಡ್ಸ್ಕೊಂಬರೋದ್ರಿಂದ ಇದೇ ಪ್ರತಿ ವರ್ಷ ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ದೇವರು ಅವ್ರಿಗೆ ತುಂಬ ಆಯಸ್ಸು, ಆರೋಗ್ಯ, ಆಶೀರ್ವಾದ ಕೊಡಲಿ ಅಂತ ತಮ್ಮಲ್ಲಿ ಆ ಭಗವಂತನ ಬೇಡ್ಕೊಂಡು.
ಇದೇ ರೀತಿಯಾಗಿ ನಾವು ಯಾಕೆ ಈ ಒಂದು ಕಾರ್ಯಕ್ರಮವನ್ನು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತೇವೆ ಅಂದರೆ, ಅಯ್ಯಪ್ಪನ ಮಹಿಮೆಯನ್ನು ಇಡೀ ಜಗತ್ತಿಗೆ ಸಾರಬೇಕು, ಅಯ್ಯಪ್ಪನ ಮಹಿಮೆ ಪ್ರತಿಯೊಬ್ಬರ ಮನೆ ಮಾತಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಈ ದಿನ ನಮ್ಮ ಊರಿನಲ್ಲಿ ರಾಜಬೀದಿಗಳಲ್ಲಿ ಎಲ್ಲ ದೇವರುಗಳ ಮೆರವಣಿಗೆಯನ್ನು ಮಾಡೋದ್ರ ಮೂಲಕವಾಗಿ ಮತ್ತು ಈ ಈ ದಿನ ಶಾಸ್ ಶಾಸ್ತ್ರಗಾನ ಒಂದು ಭಜನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈ ರೀತಿಯಾದಂಥ ವಿಶೇಷ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಕೂಡ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ ಸರ್.
ಗದ್ದೆಹಳ್ಳಿ ಗ್ರಾಮದಲ್ಲಿ ಎಷ್ಟು ಮಾಲಾಧಾರಿಗಳು ಮಾಲೆ ಧರಿಸ್ತಾರೆ?
ಒಂದು ನೂರು ಜನ ಇದ್ದಾರೆ.
ಸುಮಾರು ಒಂದು ನೂರು ಜನ ಇದ್ದೇವೆ.
ಒಂದೊಂದು ಟೀಮು.
ಮಾಲಧಾರಿಗಳಿದ್ದೇವೆ, ಒಂದೊಂದು ಟೀಮು.
ಇವತ್ತೇನಾದ್ರು ಇಡು ಇರುಮುಡಿ ಕಟ್ಟೋಂಥದ್ದು ಇದೆಯಾ ಇವತ್ತು?
ನಲವತ್ ಮೂವತ್ತಾರು ಜನ.
ಮೂವತ್ತಾರು ಜನ ಇರುಮುಡಿ, ಮೂವತ್ತಾರು ಜನ ಇರುಮುಡಿಯನ್ನ ಕಟ್ತೇವೆ.
ಇವತ್ತಲಾ?
ಮುಂದೆ ಹದಿನೇಳನೇ ತಾರೀಕು ಶುಕ್ರವಾರ ನಾವು ಇದು ಶಬರಿಮಲೆ ಯಾತ್ರೆಯನ್ನು ಹೊರಡಲಿದ್ದೇವೆ ಸರ್.
ಎಷ್ಟು ದಿವಸದಿಂದ ವ್ರತ ಮಾಡಿದ್ದೀರಾ ನೀವು?
ಸುಮಾರು ಒಂಬತ್ತು ಒಂಬತ್ತು ದಿನದಿಂದಲೂ ಕೂಡ ವ್ರತವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಒಂಬತ್ತನೇ ತಾರೀಕಿಂದ ಆಚರಣೆ, ಒಂಬತ್ತು ದಿನ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.